ಯಾವಾಗ ನನ್ನ ಫ್ಯೂಚರ್, ಮುಂದಿನ ಭವಿಷ್ಯದ ಬಗ್ಗೆ ಚಿಂತೆ ಬರುತ್ತೆ, ಆಗ ಮಕ್ಕಳು ಏನು ಮಾಡ್ತಾರೆ, ಸ್ವಲ್ಪ ವಿಚಲಿತರಾಗ್ತಾರೆ. ವಿಚಲಿತರಾಗಿ ಒಂದು ಪ್ರೀತಿ ಪ್ರೇಮ ಇದಕ್ಕೆ ಬಿದ್ದಾಗ ನಾವು ಅವ್ರನ್ನ ಸಿಕ್ಕಾಪಟ್ಟೆ ಬೈತೀವಿ. ಲೋ, ಮೊದಲು ಟ್ಯೂಷನ್ಗೆ ಹೋಗು, ಆಮೇಲೆಲ್ಲ ನೀನು ಓಡಾಡುವಂತೆ ಹುಡುಗಿರಿಂದೆ ಅಂತ ಮಕ್ಕಳಿಗೆ ಬೈತೀವಿ. ಆದರೆ ಹೇ, you are important, ನೀನು ನಮ್ಮ ದೇಶಕ್ಕೆ, ಸಮಾಜಕ್ಕೆ, ಕುಟುಂಬಕ್ಕೆ ಮುಖ್ಯ ವ್ಯಕ್ತಿ ಕಣೋ ಅಂತ ನಾವು ಯಾವತ್ತೂ ಒಂದು ಉತ್ತೇಜನವಾದ ಮಾತನ್ನು ಮಕ್ಕಳಿಗೆ ಹೇಳಲ್ಲ. ನಿಂಗೆ ಬೇಕಿತ್ತಾ ಇದು, ಅಲ್ಲಿದ್ಯಂತೆ ಸಿಗರೇಟ್ ಸೇದ್ಕೊಂಡು ಏನು ಅವಳು ಮುಂದೆ ಸಿಗರೇಟ್ ಸೇದ್ಬಿಟ್ರೆ ನೀನೇನು ದೊಡ್ಡ ಹೀರೋನಾ, ಈ ಥರ ಎಲ್ಲ ಮಕ್ಳಿಗೆ ಮಾತಾಡ್ತೀವಿ. ದಯವಿಟ್ಟು ಮಕ್ಕಳನ್ನ ಕಂಡಮ್ ಮಾಡಬೇಡಿ. ಹೌದು, ಅವ್ನು ಸಿಗರೇಟ್ ಸೇದ್ತಾ ಇದ್ದಾನೆ, ಹುಡುಗಿ ಹಿಂದೆ ಬಿದ್ದಿದ್ದಾನೆ, ಟ್ಯೂಷನಿಗೆ ಸರಿಯಾಗಿ ಹೋಗ್ತಾ ಇಲ್ಲ, ಓದ್ತಾ ಇಲ್ಲ, ಆ ಮಗುವನ್ನು ವಾಪಸ್ ದಾರಿಗೆ ತಗೊಂಡು ಬರಬೇಕು ಅನ್ನೋ ಒಂದು ಸಂಗತಿ ಇದೆಯಲ್ಲ, ಅದರಲ್ಲಿ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ನಾನು ಯಾವ ಫೀಲ್ಡಲ್ಲಿ ಮುಂದೆ ಬರಬೇಕು ಅಂತ ಅವನಿಗೆ ಗೊತ್ತಿರಲ್ಲ. ಈ ಗೊಂದಲದಿಂದ ಮಕ್ಕಳು ಪ್ರೀತಿ, ಪ್ರೇಮ, ಸ್ನೇಹ ಅಂತ ಸಮಯವನ್ನು ಹಾಳು ಮಾಡ್ಕೋತಾ ಇರುತ್ತೆ.